ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೆ ಜೀವನ್ ಪ್ರಮಾಣ್ ಸರ್ಟಿಫಿಕೇಟ್ನ ಯಾವ ರೀತಿ ಅಪ್ಲೈ ಮಾಡ್ಕೊಳೋದು ಹೇಗೆ ಅನ್ನೋ ತಿಳಿಸ್ಕೊಡ್ತೀನಿ. ಜೀವನ್ ಪ್ರಮಾಣ್ ಸರ್ಟಿಫಿಕೇಟ್ ಅಂದರೆ ಪೆನ್ಷನ್ಗೆ ಅಪ್ಲೈ ಮಾಡೋ ಅಂಥದ್ದು. ಇವಾಗ ಸೀನಿಯರ್ ಸಿಟಿಸನ್ನು ಯಾರೆಲ್ಲ ಕೆಲಸ ಮಾಡಿಬಿಟ್ಟಿರ್ತಾರಲ್ಲ, ಸ ಗೌರ್ಮೆಂಟ್ ಸರ್ಕಾರದಿಂದ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇಲ್ಲ ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಪ್ರೈವೇಟ್ ಕಂಪನಿಗಳಲ್ಲಿ ಮಾಡಿಬಿಟ್ಟಿರ್ತಾರಂತ ಅಂಥವ್ರಿಗೆ ಪೆನ್ಷನ್ಗೆ ಅಪ್ಲೈ ಮಾಡೋಕ್ಕೋಸ್ಕರ ಈ ಸೆಟ್ ಜೀವನ್ ಪ್ರಮಾಣ ಅಪ್ಲೈ ಮಾಡೋ ಅಂಥದ್ದು. ನಿಮ್ಮ ಮೊಬೈಲಲ್ಲೇ ಅಪ್ಲೈ ಮಾಡೋಂಗಿದ್ರೆ ನೋಡ್ತಾ ಇರಲ್ಲ, ಈ ಎರಡು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ತೋರಿಸಿದ್ನಲ್ಲ, ಜೀವನ್ ಪ್ರಮಾಣ್ ಸರ್ಟಿಫಿಕೇಟ್ ಆ್ಯಪ್ ಅಂತ ಒಂದಿದೆಯಲ್ಲ ಜೀವನ್, ಅದು ಕೂಡ ನಿಮ್ಮ ಮೊಬೈಲಲ್ಲಿ ನಿಮ್ಮ ಸಾರಿ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ನ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಸಿಸ್ಟಮಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇಲ್ಲ. ನಾನು ಇಲ್ಲಿ ಓಪನ್ ಮಾಡಿ ಜೀವನ್ ಪ್ರಮಾಣ್ ಸ ಅಂತ ಅಂದ್ಬಿಟ್ಟು ಪೆನ್ಷನರ್ ಐಡೆಂಟಿಫಿಕೇಷನ್ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ ಇದು. ಇದನ್ನು ಓಪನ್ ಮಾಡಿ ನಾನು ಸಿಸ್ಟಮಲ್ಲಿ ಮಾಡ್ತಾಯಿದ್ದೀನಿ. ಸೇಮ್ ಇದೇ ರೀತಿ ನಿಮ್ಮ ಮೊಬೈಲಲ್ಲೇ ಕೂಡ ಮಾಡೋ ಅಂಥದ್ದು. ಇವಾಗ ಇಲ್ಲಿ ಇದು ಓಪನ್ ಆದಾಗ ಇಲ್ಲಿ ಆಧಾರ್ ಕಾರ್ಡ್ನ ಕೇಳ್ತಾ ಇದೆ. ಇಲ್ಲಿ ಏನೂ ಚೇಂಜಸ್ ಮಾಡೋಕ್ಕೆ ಹೋಗಬೇಡಿ. ಆಧಾರ್ ಕಾರ್ಡ್ ನಂಬರ್ ಅಂತ ಇದೆಯಲ್ಲ, ಅದನ್ನ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೋಬೇಕಾಗತ್ತೆ. ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ನಿಮ್ಮ ಮೊಬೈಲ್ ನಂಬರ್ ಏನು ಸೀನಿಯರ್ ಸಿಟಿಸನ್ ಏನು ಯಾರ್ದು ಅಪ್ಲೈ ಮಾಡ್ತಾರೆ ಮೊಬೈಲ್ ನಂಬರ್, ಅವ್ರದ್ದೇ ಆ ಮೊಬೈಲ್ ನಂಬರ್ನ ಹಾಕ್ಕೋಬೇಕಾಗತ್ತೆ. ಮೊಬೈಲ್ ನಂಬರ್ನ ಹಾಕ್ಕೊಂಡು ಇಲ್ಲಿ ಇಮೇಲ್ I D ಕೇಳ್ತಾ ಇದೆ, ಇಮೇಲ್ I ಡಿನ ಕೊಡಬೇಕಾಗತ್ತೆ. ಇಮೇಲ್ I ಡಿನ ಕೊಟ್ಟು ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಏನು ಮೊಬೈಲ್ ನಂಬರ್ ಕೊಟ್ಟಿದ್ದಿರಲ್ಲ ಆ ನಂಬರ್ಗೆ ಒ ಟಿ ಪಿ ಕೂಡ ಹೋಗಿರುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ನೋಡ್ತಾ ಇಲ್ಲ, ಇವಾಗ ಒ ಟಿ ಪಿ ಎಂಟರ್ ಮಾಡೋಕ್ಕೆ ನೆಕ್ಸ್ಟ್ ಆಪ್ಷನ್ ಓಪನ್ ಆಗಿದೆ. ಇಲ್ಲಿ ಹಾಕ್ಕೊಂಡು ಸಬ್ಮಿಟ್ನ ಕೊಡಬೇಕಾಗತ್ತೆ. ಪೆನ್ಷನ್ ನೀವು ಇದು ಮಾಡೋದ್ರಿಂದ ನೀವು ಕಂಪನಿಗಳಿಗೆ ಹೋಗಬೇಕು, ಇಲ್ಲ ಕ ಬ್ಯಾಂಕ್ಗೆ ಹೋಗಬೇಕು, ಟೈಮೆಲ್ಲ ತೊಗೊಳುತ್ತೆ. ಹೋಗೋ ಹೋಗಿ ಅಲ್ದಾಡ್ಕೊಂಡು ಬರೋಕ್ಕಿಂತ ನೀವೇ ನಿಮ್ಮ ಮೊಬೈಲಲ್ಲಿ ಇದು ಮಾಡಿಕೊಂಡ್ರೆ ಐದೇ ನಿಮಿಷ ಕೆಲಸ ಇದು. ನೋಡೋದಿಲ್ಲ, ಸಬ್ಮಿಟ್ ಅಂತ ಮಾಡಿದ್ದೀನಿ. ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಇತ್ತ ಓಪನ್ ಆಯಿತು. ಇಲ್ಲ ಆಲ್ರೆಡಿ ರಿಜಿಸ್ಟರ್ ಆಗಿರೋದ್ರಿಂದ ಅವ್ರದ್ದೆಲ್ಲ ಡೀಟೇಲ್ ಅಂದರೆ ಪ್ರತಿ ವರ್ಷ ಕೆ ವೈ ಸಿ ಮಾಡಲೇಬೇಕಾಗತ್ತೆ. ಆ ಕೆ ವೈ ಸಿ ನಿಮಗೆ ತೋರಿಸ್ತಾ ಇದು ಅಂದರೆ ಯಾವುದು ಸರ್ಟಿಫಿಕೇಟ್ನ ಪ್ರತಿ ವರ್ಷ ರಿನ್ಯೂವಲ್ ಥರ ಮಾಡಲೇಬೇಕಾಗತ್ತೆ. ಇವಾಗ ಅದನ್ನ ಡೀಟೇಲ್ ಹಾಕಿದ ತಕ್ಷಣ ಅದೆಲ್ಲ ಓಪನ್ ಆಯ್ತು. ನೋಡ್ತಾ ಇರ್ಬೋದು, ಅವ್ರ ಹೆಸರಾಗಿರ್ಬೋದು, ಯಾವ ಟೈಪಲ್ಲಿ ನೀವು ಇದು ಪೆನ್ಷನ್ ತೊಗೊತಾ ಇದೆ, ಯಾವ ಟೈಪು ಪ್ರತಿಯೊಂದು ತೋರಿಸುತ್ತೆ. ಮತ್ತು P P O number, account number ಎಲ್ಲ ಇಲ್ಲಿ ಶೋ ಆಗ್ತಾಯಿದೆ. ಇದೆಲ್ಲ ವೆರಿಫೈ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ಕೆಳಗಡೆ ಬಂದರೆ ಅದು ರೀ ಎಂಪ್ಲಾಯ್ಡ್ ಮತ್ತು ಇಲ್ಲ ರೀ ಮ್ಯಾರೈಡ್ ಅಂತ ಕೇಳ್ತಾ ಇದೆ. ಅದು ಆಪ್ಷನ್ ನಿಮ್ಮ ಆಪ್ಷನ್ ತಕ್ಕನ ಹಾಕ್ಕೊಂಡು ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟರೆ ನೋಡ್ತಾ ಇದೆಲ್ಲ ಇಲ್ಲಿ ಇಲ್ಲಿ ನೆಕ್ಸ್ಟು ಅದೇ ಆಪ್ಷನ್ಸು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ ಲಾಸ್ಟ್ ಟೈಮ್ ಲಾಸ್ಟ್ ಕ್ಯಾಪ್ಚರಲ್ಲಿ ನೋಡುತ್ತೆ ಸೇಮ್ ಅದೇನೇ ನೋಡಿಕೊಂಡು ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾರ್ಕ್ ಹಾಕಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟರೆ ಕನ್ಫರ್ಮೇಷನ್ ಕೇಳುತ್ತೆ. ಇಲ್ಲಿ ಕನ್ಫರ್ಮೇಷನ್ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ಯಾನ್ ಅಂತ ಕೊಡಿ. ಇಲ್ಲಿ ನಿಮ್ಮ ಸ್ಕ್ಯಾನ್ ತೊಗೊಳುತ್ತೆ, ಯಾರ್ದು ಅಪ್ಲೈ ಮಾಡ್ತಾ ಇಲ್ಲ ಅವ್ರದ್ದು ಇ ಕೆ ವೈ ಸಿನ ಕೇಳುತ್ತೆ. ಇದು ಜಸ್ಟ್ ಇದು ಮೊಬೈಲಿಂದ ಮಾಡೋಂಗಿದ್ರೆ ಆಧಾರ್ ಕಾರ್ಡ್ ಆರ್ ಡಿ ಅಂತ ಆ್ಯಪ್ ಅಂತ ಹೇಳಿದ್ನಲ್ಲ, ಆ ಆರ್ ಡಿ ಆ್ಯಪಿಂದ ಅವ್ರ ಫೇಸ್ನ ತೊಗೊಳುತ್ತೆ, ಫೇಸ್ ಅಥೆಂಟಿಕೇಷನ್ ಕೇಳುತ್ತೆ. ಇಲ್ಲಿ ನಾನು ಸ್ಕ್ಯಾನರ್ ಫಿಂಗರ್ ಸ್ಕ್ಯಾನರನ್ನು ಮಾಡ್ತಾಯಿದ್ದೀನಿ. ಅದು ಫಿಂಗರ್ನ ತಂಬನ ಇಂಪ್ರೆಷನ್ ತೊಗೊತಾ ಇದ್ದೀನಿ. ಮಂತ್ರ ಡಿವೈಸ್ ಕನೆಕ್ಟ್ ಆಗಿದೆ, ನೋಡ್ತಾ ಇದೆಲ್ಲ. ಇಲ್ಲಿ ತೊಗೊತಾ ಇದೆ, ಸ್ಕ್ಯಾನ್ ಆಗ್ತಾ ಇದೆ ಅವ್ರ ಫಿಂಗರ್. ಸ್ಕ್ಯಾನ್ ಆದಮೇಲೆ ಅವ್ರ ಫೋಟೋ ಸಮೇತ ಇಲ್ಲಿ ಬರುತ್ತೆ. ಅಂದರೆ ಆಧಾರ್ ಕಾರ್ಡ್ ಸ್ಪೀಚ್ ಆಗಿ Aadhaar card K Y C ಐತಲ್ಲ, ಆಧಾರ್ ಕಾರ್ಡಲ್ಲಿರೋವಂಥ ಡೀಟೇಲೆಲ್ಲ ಇಲ್ಲಿ ಬರುತ್ತೆ, ನೋಡ್ತಾ ಇರ್ಬೋದು.
ಇಲ್ಲಿ ಪ್ರಮಾಣ್ I D ಅಂತ ಇದೆಯಲ್ಲ, ಅದನ್ನ ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾವುದನ್ನ ಪೇಪರ್ ಮೇಲೆ ಬರೆದಿಟ್ಕೊಂಬಿಡಿ. ಬರೆದಿಟ್ಕೊಂಡಾದ್ಮೇಲೆ ಕ್ಲೋಸ್ನ ಮಾಡಿ. ಕ್ಲೋಸ್ ಮಾಡಾದಮೇಲೆ ಕನ್ಫರ್ಮ್ ಅಂತ ಕೇಳುತ್ತೆ. ಹೌದು ಅಂತ ಎಸ್ ಅಂತ ಕೊಡಿ, ಇಲ್ಲ ನೋ ಅಂತ ಕೊಡಿ. ನೋ ಅಂತ ಕೊಟ್ಟರೆ ಕ್ಲೋಸ್ ಆಗುತ್ತೆ, ಎಸ್ ಅಂತ ಕೊಟ್ಟರೆ ನೆಕ್ಸ್ಟ್ ಆಪ್ಷನ್ಗೆ ಹೋಗುತ್ತೆ. ಇವಾಗ ಇದನ್ನು ಇಷ್ಟ ಆಯಿತು. ಇವಾಗ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಳೋದು ಹೇಗೆ? ಇವಾಗ ನಿಮ್ಮದು ಕೆ ವೈ ಸಿ ಎಲ್ಲ ಆಯಿತು, ಅದನ್ನು ಸರ್ಟಿಫಿಕೇಟ್ ಆಗಿದೆಯಲ್ಲ ಕನ್ಫರ್ಮೇಷನ್ ಮಾಡ್ಕೊಳೋದು ಹೇಗೆ ಅಂತ ಇಲ್ಲಿ ನೋಡ್ತಾ ಇಲ್ಲ. ಗೂಗಲ್ಗೆ ಹೋಗ್ಬಿಟ್ಟು ಇಲ್ಲಿ ಜೀವನ್ ಪ್ರಮಾಣ್ ಅಂತ ಹಾಕಿದ್ರೆ ಸಾಕು, ಈ ಥರ ಆ್ಯಪ್ ಲಿಂಕ್ ಓಪನ್ ಆಗುತ್ತೆ. ಫಸ್ಟ್ ಲಿಂಕ್ ನೋಡಿದ್ರಲ್ಲ, ಅದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟಲ್ಲಿ ನೋಡ್ತಾ ಇರ್ಬೋದು, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಥರ ಅಪ್ಲಿಕೇಶನ್ನ ನಿಮ್ಮ ಸಿಸ್ಟಮಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಡೌನ್ಲೋಡ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಈ ವಿಂಡೋ ಅಂತ ಈ ಕಡೆ ಇದೆಯಲ್ಲ, ವಿಂಡೋ ಕೆಳಗಡೆ ಇಮೇಲ್ I D ಕೇಳ್ತಾ ಇದೆ. ಇಮೇಲ್ I D hockey capture ಕೋಡ್ನ hockey I agree to continue download ಅಂತ ಇದೆಯಲ್ಲ, ಅದ್ರ ಮೇಲೆ ಕೊಟ್ಟರೆ ಈ ಆ್ಯಪ್ ಡೌನ್ಲೋಡ್ ಆಗುತ್ತೆ ನಿಮ್ಮ ಸಿಸ್ಟಮಲ್ಲಿ. ಇವಾಗ ಅದನ್ನು ಯಾವ ರೀತಿ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಂಡು ತಿಳಿಸ್ಕೊಡ್ತೀನಿ. ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇದೆ ಪೆನ್ಷನರ್ ಲಾಗಿನ್ ಅಂತ ಇದೆ. ಪೆನ್ಷನರ್ ಲಾಗಿನ್ ಅಂತ ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಇಲ್ಲಿ ಪ್ರಮಾಣ್ I D ಅಂತ ಇದೆಯಲ್ಲ, ಪ್ರಮಾ ಪ್ರಮಾಣ I D ನೀವೆಲ್ಲ ಏನು ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀರೋ, ಬರೆದಿಟ್ಕೊಂಡಿದ್ದೀರೋ ಅದನ್ನ ಹಾಕ್ಕೊಂಡು ಕ್ಯಾಪ್ಚರ್ ಕೋಡ್ನ ಇಲ್ಲಿ ಏನಿದೆಯೋ ಅದೇ ರೀತಿ ಹಾಕ್ಕೊಂಡು ಅದಾದಮೇಲೆ ಜನ್ರೇಟ್ ಒ ಟಿ ಪಿ ಅಂತ ಕೆಳಗಡೆ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಆಪ್ಷನ್ಗೆ ಹೋಗುತ್ತೆ. ಈ ಥರ ಒ ಟಿ ಪಿ ಕೇಳುತ್ತೆ. ಒ ಟಿ ಪಿನ ಹಾಕೋಬೇಕಾಗತ್ತೆ. ಏನು ಮೊಬೈಲ್ ನಂಬರ್ ರಿಜಿಸ್ಟರ್ ಮಾಡ್ತೀರಲ್ಲ, ಆವಾಗ ಆ ಒ ಟಿ ಪಿ ಹಾಕಿದ ತಕ್ಷಣ ನಿಮ್ಮ ಸರ್ಟಿಫಿಕೇಟ್ ಈ ಥರ ಡೌನ್ಲೋಡ್ ಆಗುತ್ತೆ. ಇಲ್ಲಿ ನೀವು ಕ್ಲಿಕ್ here ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಸರ್ಟಿಫಿಕೇಟ್ನ ಡೌನ್ಲೋಡ್ನ ಮಾಡ್ಕೋಬೋದಾಗಿರುತ್ತೆ. ನೋಡೋದಲ್ಲ ಎಷ್ಟು ಈಸಿಯಾಗಿ ನಿಮ್ಮ ಅಪ್ಲಿಕೇಶನ್ ಸಾರಿ ನಿಮ್ಮ ಜೀವನ್ ಪ್ರಮಾಣ್ ಸರ್ಟಿಫಿಕೇಟ್ನ ನಿಮ್ಮ ಕುತ್ಕೊಂಡಿರೋ ಜಾಗದಲ್ಲಿ ನೀವು ಮಾಡ್ಕೋಬೋದಾಗಿರುತ್ತೆ. ಎಲ್ಲೂ ಹೋಗೋ ಅವಶ್ಯಕತೆ ಇರಲ್ಲ, ಬ್ಯಾಂಕು ಕಚೇರಿ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಟೈಮ್ ಕೂಡ ಸೇವ್ ಆಗುತ್ತೆ, ಬೇಗ ಕೂಡ ಪ್ರೋಸೆಸ್ ಆಗುತ್ತೆ. ಯಾರಿಗೂ ಹೋಗಬೇಕು ಹೇಳ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಎಷ್ಟು ಈಸಿಯಾಗಿ ಕುತ್ಕೊಂಡಿರೋ ಜಾಗದಲ್ಲೇ ನೀವು ಮಾಡ್ಕೊಳ್ಬೋದಾಗಿರುತ್ತೆ, ಇಲ್ಲ ಮನೆಯಲ್ಲಿ ಯಾರಾದರೂ ಕುತ್ಕೊಂಡು ಮಾಡಿಕೊಡ್ಬೋದಾಗಿರುತ್ತೆ. ನೋಡೋದಲ್ಲ, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಹೊಸ ವಿಡಿಯೋದಲ್ಲಿ. Thank you so much.